ನಮಸ್ಕಾರ. ಲಾಸ್ಟ್ ವಿಡಿಯೋ ಅಲ್ಲಿ ನಾನು ಧ್ಯಾನದ ಬಗ್ಗೆ ಇಂಟ್ರಡಕ್ಷನ್ನು, ಪ್ರಥಮ ಹೆಜ್ಜೆ ತಗೊಳ್ಳೋ ಬಗ್ಗೆ ಮಾತಾಡಿದ್ದೆ. ಅದರಲ್ಲಿ ಧ್ಯಾನದ್ದು ಮುಖ್ಯ ನಮಗೆ ಏನು ಪ್ರಯೋಜನ ಅಂದರೆ ಮನಸ್ಸಲ್ಲಿ ಏಕಾಗ್ರತೆ, ಮನಃಶಾಂತಿ ಇದೆಲ್ಲ ಪ್ರಾಪ್ತ ಮಾಡೋದಕ್ಕೆ ಹೇಗೆ ಧ್ಯಾನದ ಅಭ್ಯಾಸ ಮಾಡೋದು. ಯಾಕಂದರೆ ಆ ಮನಸ್ಸು ಯಾವಾಗಲೂ ಬಹಳ ಚಂಚಲವಾಗಿರೋದು ಸಹಜ ಎಲ್ಲರಿಗೂ. ಸೊ ಅದಕ್ಕೆ ಅಭ್ಯಾಸ ಮಾಡ್ತಾ ಮಾಡ್ತಾ ಆ ಮನಸ್ಸು ಸ್ವಲ್ಪ ನಿರಂತರ ಹಾಗೆ ನಮ್ಮ ನಿಯಂತ್ರಣವಾಗಿ ಬಂದು ನಮಗೆ ಏಕಾಗ್ರತೆ ಮತ್ತು ಅದರದ್ದು ಸೂಕ್ಷ್ಮತ್ವದಿಂದ ಶಾಂತಿ ಆನಂದ ಪ್ರಾಪ್ತವಾಗೋಕ್ಕೆ ಶುರುವಾಗತ್ತೆ. ಬಟ್ ಅಲ್ಲೇ ನಿಂತರೆ ನಾವು ನಿಜವಾದ ಆ ಒಂಥರ ಮನೋವೈಜ್ಞಾನಿಕವಾಗಿ ನಾವು ನಮ್ಮನ್ನೇ ತಿಳಿದಿಲ್ಲ, ನಮ್ಮ ಮನಸ್ಸನ್ನು ಸರಿಯಾಗಿ ತಿಳಿದಿಲ್ಲ. ಸೊ ಧ್ಯಾನ ಮಾಡೋದು ಅಂದ್ರೂ ಒಂಥರ ಮನೋವಿಜ್ಞಾನನೇ ಅದು. ಯಾಕಂದರೆ ಹೇಗೆ ನಮ್ಮ ಮನಸ್ಸು ನಮ್ಮ ಜೊತೆ ಎಲ್ಲೆಲ್ಲಿ ಕರ್ಕೊಂಡೋಗತ್ತೆ, ಬಾಹ್ಯ ವಿಷಯದಲ್ಲಿ ಹೇಗೆ ನಮಗೆ ಮಗ್ನ ಮಾಡಿಸತ್ತೆ ಅಂತ ನಮಗೆ ಎಷ್ಟೊಂದು ಸತಿ ನಮ್ಮ ತಿಳುವಳಿಕೆಯಲ್ಲಿ ಬರಲ್ಲ ಅದು. ಯಾಕಂದರೆ ಅದು ಮನಸ್ಸು ಎಳ್ಕೊಂಡು ಹೊರಟೋಗ್ಬಿಡತ್ತೆ. ನಾವು ನಮ್ಮ ದಿನಾಚರ್ಯದಲ್ಲಿ ಯಾವ್ಯಾವುದು ವಿಷಯದಲ್ಲಿ ಮಸ್ತ್ ಮಗ್ನರಾಗ್ತೀವಿ, ಸಾಯಂಕಾಲ ತನಕ ಗೊತ್ತಾಗಲ್ಲ ಮನಸ್ಸು ಇಲ್ಲಿ ತನಕ ಎಷ್ಟೊಂದು ಹೇಳ್ಕೊಂಡು ಹೋಗ್ತಾ ಇತ್ತು. ಅದರಿಂದ ಏನಾಗುತ್ತೆ, ಮನಸ್ಸಲ್ಲಿ ಅಚಂಚಲತ್ವೆ, ಅಶುದ್ಧತ್ವ ಇದೆಲ್ಲ ಬರೋಕ್ಕೆ ಜಾಸ್ತಿ ಶುರುವಾಗತ್ತೆ. ಒಂಥರದಲ್ಲಿ ನಾವು ನಮ್ಮ ಜೀವನದಲ್ಲಿ ನಿಜವಾದ practical ಬೆನಿಫಿಟ್ಸು ಅಂತ ನಾವಿದು ಸ್ಟಾರ್ಟ್ ಮಾಡಿರ್ತೀವಿ ಧ್ಯಾನವನ್ನು. ಎಷ್ಟೊಂದು ಜನ ಈಗ ಧ್ಯಾನದಿಂದ ರಿಸರ್ಚ್ ಎಲ್ಲ ಮಾಡಿ ಎಷ್ಟೊಂದು practical ಬೆನಿಫಿಟ್ಸ್ ಇದೆ ಅಂತ ಡಾಕ್ಟರ್ಸು ಎಲ್ಲ ಹೇಳ್ತಾ ಇದ್ದಾರೆ. ಬಟ್ ಏನಾಗುತ್ತೆ ಅಂದರೆ ನಮ್ಮಲ್ಲಿ ಇದು ಮನಸ್ಸಲ್ಲಿ ಇರೋ ವಿಕ್ಷೇಪ, ದ್ವಂದ್ವಗಳು ಮತ್ತು ಎಷ್ಟೊಂದು ನಮ್ಮಲ್ಲಿ ಇದು ದುಃಖ, ಕ್ರೋಧ ಮತ್ತು ವರೀಸು ಇದೆಲ್ಲ ಬರೋದು ಒಂಥರ ಕಂಟಿನ್ಯೂಸ್ ಆಗಿ ನಡೀತಾ ಇರತ್ತೆ ಮನಸ್ಸಲ್ಲಿ. ನಾವು ನಿಜವಾದ ನಮಗೆ ಇದರಿಂದ ಮುಕ್ತರಾಗ್ದ್ರೇ ನಮಗೆ ನಿಜವಾದ ಆನಂದ, ನಿಜವಾದ ಶಾಂತಿ ಪ್ರಾಪ್ತವಾಗೋದು. ಒಂಥರದಲ್ಲಿ ಇದನ್ನು ಪ್ರಾಪ್ತ ಮಾಡೋದಕ್ಕೆ ಯಾರಲ್ಲಿ ಶ್ರದ್ಧಾ ಭಾವನೆ ಇದೆ ಅವರು ಭಕ್ತಿ ಮಾರ್ಗದಲ್ಲಿ ಜಾಸ್ತಿ ಹೋಗ್ತಾರೆ. ಯಾಕಂದರೆ ಆ ಭಗವಂತನಲ್ಲಿ ಮನಸ್ಸು ಹಾಕಿದ್ರೆ, ಆ ಭಗವಂತನಲ್ಲಿ ನಮಗೆ ಆಸಕ್ತಿ ಬಂದರೆ ನ್ಯಾಚುರಲ್ಲಾಗಿ ಮನಸ್ಸು ಒಂಥರ ಒಳಗಡೆ ಆ ಪರಮಾತ್ಮನ ಹತ್ರ ಎಳಿತಾ ಇರುತ್ತೆ. ಬಟ್ ಒಂದೊಂದು ಸತಿ ಏನಾಗುತ್ತೆ, ಆ ಶ್ರದ್ಧೆನೂ ಭಕ್ತಿನೂ ಯಾವಾಗಲೂ ನಿರಂತರವಾಗಿ ಇರಲ್ಲ. ಒಬ್ಬೊಬ್ಬರಿಗೆ ಆ ಭಕ್ತಿ ಮಾರ್ಗದಲ್ಲೂ ಅಷ್ಟೊಂದು ಆಸಕ್ತಿ ಇರಲ್ಲ. ಬಟ್ ಅದಕ್ಕೆ ಎಲ್ಲದಕ್ಕೂ ಭಕ್ತಿ ಮಾರ್ಗದಲ್ಲಿ ಇಂಪ್ರೂವ್ ಆಗೋದಕ್ಕೆ ಮತ್ತೆ ನಮ್ಮ ಜ್ಞಾನ ಮಾರ್ಗದಲ್ಲೂ ಮೂವ್ ಆಗೋದಕ್ಕೂ ನಮಗೆ ಮುಖ್ಯವಾಗಿ ಏನು, ಈ ಮನಸ್ಸನ್ನು ನಾವು ನಿಜವಾದ ಇನ್ವೆಸ್ಟಿಗೇಷನ್ ತಿಳುವಳ್ಕೊಬೇಕು.
ಸೊ ಇದನ್ನು ಈ ಮಾರ್ಗ, ಈ ಟೈಪ್ ಮಾರ್ಗ ನಮಗೆ ತಿಳಿಸೋದಕ್ಕೆ ಎಷ್ಟೊಂದು ಮಹಾತ್ಮರು, ಯೋಗಿಯವರು ಎಲ್ಲ ಬಂದಿದ್ದಾರೆ. ಬಟ್ ಜಸ್ಟ್ ಯೋಗ ಪ್ರಕ್ರಿಯೆಯಲ್ಲಿ ನನಗೆ ಸಮಾಧಿ ಪಡಿಬೇಕು ಅಂತ, ಆನಂದ ಪಡಿಬೇಕು ಅಂತಲ್ಲ, ನಿಜವಾದ ಮನಸ್ಸನ್ನು ತಿಳ್ಕೊಬೇಕು. ನಮ್ಮ ಮನಸ್ಸು, ನಮ್ಮ ಬುದ್ಧಿ ಹೇಗೆ ಕಾರ್ಯ ಮಾಡ್ತಾ ಇದೆ, ನಮಗೆ ಹೇಗೆ ಅದು ಚಂಚಲ ಮಾಡ್ತಾ ಇದೆ, ಅದನ್ನು ಫಸ್ಟು ತಿಳಿಯೋದಕ್ಕೆ ನಾನು ಲಾಸ್ಟ್ ಟೈಮ್ ಹೇಳಿದ್ನಲ್ವ, ಬರೀ ಸಾಕ್ಷಿ ಭಾವ ಇದ್ರೂ ಸಾಕಾಗಲ್ಲ ಅದು. ಯಾಕಂದರೆ ಆ ಗಮನ ಶಕ್ತಿಯಲ್ಲಿ ನಮಗೆ ಗೊತ್ತಾಗತ್ತೆ, ಬಟ್ ಅದರದ್ದು ಮುಖ್ಯ ಆಧಾರ ಎಲ್ಲಿ, ಮೂಲ ಎಲ್ಲಿಂದ, ಈ ಮನಸ್ಸಿನ ಮೂಲ ಎಲ್ಲಿ, ಅದನ್ನು ಎಲ್ಲಿ ತನಕ ನಾವು ತಿಳ್ಕೊಳ್ಳಲ್ಲ, ಆ ಮನಸ್ಸಲ್ಲಿ ಚಂಚಲತ್ವ, ವಿಕ್ಷೇಪ ಇದೆಲ್ಲ ಸಹಜವಾಗಿ ಬರ್ತಾ ಇರುತ್ತೆ. ಸೊ ಇದನ್ನು ನಾವು ಹೇಗೆ ನಾವು ಇದರಿಂದ ಹೇಗೆ ಮುಂದೆ ಹೋಗೋಣ ಅಂದರೆ, ನಮ್ಮಲ್ಲಿ ನೋಡಿ ಈ ಮನಸ್ಸನ್ನು ಎಲ್ಲಿ ನಮಗೆ ಮನಸ್ಸು ವರ್ಕ್ ಆಗ್ತಾ ಇದೆ, ನಮಗೆ ಜೀವನದ್ದು ಎಲ್ಲ ಅನುಭವ ಬರ್ತಾ ಇದೆ ಅಲ್ವಾ. ಈಗ ನೀವು ನನ್ನ ಮಾತಾಡೋದು ಕೇಳ್ತಾ ಇದ್ದೀರಾ, ಕಣ್ಣಲ್ಲಿ ನೋಡ್ತಾ ಇದ್ದೀರಾ, ಇದು ನಿಮಗೆ ಎಲ್ಲಿಂದ ಬರ್ತಾ ಇದೆ? ಫಸ್ಟ್ ನೀವು ಹೇಳ್ಬೋದು ನನ್ನ ಕಣ್ಣಿಂದ ನಂಗೆ ಕಾಣಿಸ್ತಾ ಇದೆ, ಕಿವಿಯಿಂದ ಕೇಳಿಸ್ತಾ ಇದೆ. ಬಟ್ ನೀವೇ ಸ್ವಯಂವಾಗಿ ಸ್ವಲ್ಪ ಅದನ್ನು ನೋಡಿದ್ರೆ ನಿಮ್ಮ ಮನಸ್ಸಲ್ಲಿ ಇದು ನಿಮಗೆ ಈ ಅನುಭವ ಪ್ರಾಪ್ತವಾಗಿದೆ ಅಲ್ವಾ. ಯಾಕಂದರೆ ಎಲ್ಲಿ ನೀವು ರಾತ್ರಿ ನಿದ್ರೆ ಮಾಡೋಕ್ಕೆ ಹೋಗ್ತೀರಾ, ಅಲ್ಲಿ ಇದೆಲ್ಲ ಅನುಭವ ಪ್ರಾಪ್ತವಾಗ್ತಿಲ್ಲ ನಿಮಗೆ. ಯಾಕೆ ಪ್ರಾಪ್ತವಾಗ್ತಾ ಇಲ್ಲ? ಅಲ್ಲಿ ನಿಮ್ಮ ಮನಸ್ಸು ಒಂಥರ ಅದು ಕಂಪ್ಲೀಟ್ ರೆಸ್ಟಲ್ಲಿ ಹೊಟ್ಟೋಗ್ಬಿಟ್ಟಿದೆ. ನಿಮಗೆ ಯಾರಾದರೂ ಶಬ್ದ ಇದ್ದರೂ ಅಷ್ಟೊಂದು ಕೇಳಲ್ಲ, ಯಾರೇ ಎದುರು ಬಂದು ಎದುರು ನಿಂತ್ಕೊಂಡ್ರು ನಿಮ್ಗೆ ಅಷ್ಟು ಕೇಳಲ್ಲ. ಯಾಕಂದರೆ ಆ ಮನಸ್ಸು ಒಂದು ನಿದ್ರಾ ಅವಸ್ಥಾದಲ್ಲಿ ಹೊಟ್ಟೋಗ್ಬಿಟ್ಟಿದೆ ಅವಾಗ. ಸೊ ಎಲ್ಲ ಜೀವನದ್ದು ಅನುಭವ ನಮಗೆ ಪ್ರಾಪ್ತವಾಗೋದು ಹೇಗೆ? ಈ ಮನಸ್ಸಿಂದ ಫಸ್ಟ್. ಸೊ ಈ ಮನಸ್ಸಲ್ಲಿ ನೋಡಿ, ಬಟ್ ಅಲ್ಲೇ ನಿಜವಾಗ್ಲಿ ನಾವು ನೋಡಿದ್ರೆ ಈ ಮನಸ್ಸು ಬಂದು ಬರುತ್ತೆ, ಹೋಗ್ತಾ ಇರುತ್ತೆ. ಬಟ್ ನಾವು ಯಾವಾಗಲೂ ಇರ್ತೀವಿ. ಅಂದರೆ ಎಲ್ಲಿ ಮನಸ್ಸು ನಿದ್ರೆಗೆ ಹೋಯಿತು, ನಾವು ಸತ್ತೋದ್ವಿ ಅಂತಲ್ವಲ್ಲ, ನಾವು ಇನ್ನೂ ಹಾಗೆ ಇರ್ತೀವಿ. ಸೊ ಇದು ನಿಜವಾದ ಮನಸ್ಸಿನ ಆಧಾರನೂ ಏನು, ಮನಸ್ಸಿನ ಮೂಲ ಏನು, ಇದನ್ನು ತಿಳಿಸೋದಕ್ಕೆ ನೋಡಿ ಎಷ್ಟೊಂದು ಈಗ ರೀಸೆಂಟ್ ನಮ್ಮ ಸಮಯದಲ್ಲಿ ಇದು ಭಗವಾನ್ ರಮಣ ಮಹರ್ಷಿ ಅವರು ಎಷ್ಟೊಂದು ಒಂಥರ ಅವರು ಸಿಂಪಲ್ಲಾಗಿ ಈ ವಿಚಾರವನ್ನು ಕೊಟ್ಟಿದ್ದಾರೆ. ಅವ್ರದ್ದು ವಿಚಾರ ಏನಂದರೆ, ಪದೇ ಪದೇ ಕೂತ್ಕೊಂಡು ನಾವು ಇನ್ವೆಸ್ಟಿಗೇಟ್ ಮಾಡಬೇಕು, ನಾನು ಯಾರು ಅಂತ. ನಾನು ಯಾರು ಅಂದರೆ ಇದು ನಾನು ಬರೀ ದೇಹನ, ನಾನು ಬರೀ ಈ ಮನಸ್ಸ, ಅದಕ್ಕಿಂತ ಏನೇನಿದೆಯಾ ಅಂತ. ಅಂದರೆ ಏನು ಇದರಲ್ಲಿ ಪ್ರೊಸೀಜರು ಇದೆಲ್ಲ ನಮ್ಮ ವೇದಾಂತದಲ್ಲೂ ಹಾಗೆ ಎಷ್ಟೊಂದು ಇನ್ವೆಸ್ಟಿಗೇಷನು, ದೃಗ್ದೃಶ್ಯ ಇದೆಲ್ಲ ಮಾಡೋದ್ರಲ್ಲಿ ಏನಾಗ್ತಾ ಇದೆ ಅಂದರೆ, ಯಾವ ಮನಸ್ಸಿನ ಬಾಹ್ಯ ವಿಷಯಕ್ಕೆ ಹೋಗ್ತಾ ಇದೆ, ಬಾಹ್ಯ ವಿಷಯದಲ್ಲಿ ಯೋಚಿಸ್ತಾ ಇದೆ, ಅಥವಾ ನಮ್ಮ ಸ್ಮರಣೆ ಏನೋ ಒಂದು ವಿಷಯ ಯೋಚಿಸ್ತಾ ಇದೆ, ಅದರದ್ದು ಆಧಾರ, ಅದರದ್ದು ಮೂಲ ಎಲ್ಲಿ ಅಂತ ಎಲ್ಲಿ ತನಕ ನಾವು ಇನ್ವೆಸ್ಟಿಗೇಟ್ ಮಾಡಿಲ್ಲ, ನಾವು ಆ ಮನಸ್ಸಿನ ಬಾಹ್ಯ ವಿಷಯದಲ್ಲಿ ನಾವು ಮಗ್ನರಾಗ್ತಾ ಇರ್ತೀವಿ.
ಸೊ ಇದು ಇನ್ನೊಂದು ಥರದ್ದು ಧ್ಯಾನ. ಧ್ಯಾನ ಮತ್ತು ಇದ್ರ ಇನ್ನೊಂದು ಥರದ್ದು ನಮ್ಮದು ಮನನ. ಇದನ್ನು ನಾವು ಎಲ್ಲಿ ನಾವು ಸ್ವಲ್ಪ ಧ್ಯಾನ ಮಾಡೋಕ್ಕೆ ಶುರು ಮಾಡ್ತೀವಿ, ನೆಕ್ಸ್ಟ್ ಸ್ಟೇಜ್ ನಾವು ಇಲ್ಲಿಗೆ ಬರಬೇಕು. ಎಲ್ಲಿ ಏನು ಮಾಡೋದು? ಫಸ್ಟು ನಮ್ಮ ಮನಸ್ಸು ಸ್ವಲ್ಪ ಏಕಾಗ್ರತ, ಸ್ವಲ್ಪ ಮನಸ್ಸು ಶಾಂತಿ ಆದಾಗ ಆ ಮನಸ್ಸಲ್ಲಿ ಏನಾದರೂ ಅನುಭವ ಬಂತಲ್ವ, ನಾವು ಅನುಭವದ್ದು ಆ ವಿಷಯಕ್ಕೆ ಹೋಗಬಾರ್ದು. ಈಗ ಅಂದರೆ ಯಾವುದೋ ಒಂದು ಯೋಚನೆ ಬಂತು, ಆ ಯೋಚನೆಯಲ್ಲೇ ಹೊರಟೋದ್ರೆ ಏನಾಗುತ್ತೆ, ನಾವು ಅದರಲ್ಲೇ ಮಗ್ನರಾಗ್ತೀವಿ. ಅಥವಾ ಏನೋ ಒಂದು ಕೇಳ್ತು, ಆ ಶಬ್ದವನ್ನೇ ಕೇಳ್ತಾ ಇದ್ದರೆ ಆ ಮನಸ್ಸು ಅದರೊಳಗೆ ಹೋಯಿತು. ಸೊ ಆ ಆಚೆ ಹೋಗ್ತಿರೋ ಮನಸ್ಸನ್ನು ಒಳಗೆ ಎಳೆಯೋದು. ಎಲ್ಲಿ ಆ ಮನಸ್ಸು ಆಚೆ ಹೋಗ್ತಾ ಇದೆ ಒಳಗೆಳೆಯೋದು ಅಂತನೂ ಅದು ಸರಿ ಅಲ್ಲ ಹೇಳೋದಾಗೆ, ಬಟ್ ಒಂಥರ ಆಚೆ ಹೋಗೋದು ಒಂಥರ ಆಪೋಸಿಟ್ ಡೈರೆಕ್ಷನ್ ಅದು. ಅಂದರೆ ನಮ್ಮದು ಸೋರ್ಸು ಎಲ್ಲಿ, ಆ ಆಚೆ ಹೋಗ್ತಿರೋ ಮನಸ್ಸಿನ ಮೂಲ ಎಲ್ಲಿ, ಅದರದ್ದು ಆಧಾರ ಎಲ್ಲಿ, ಅದನ್ನು ನಾವು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು. ಹೇಗೆ ಇದನ್ನು ತಿಳ್ಕೊಳ್ಳೋದು? ಹೀಗೆ ಎಲ್ಲಿ ಸತಿ ಮನಸ್ಸು ಎಲ್ಲಿ ಹೋಯಿತು ಆ ಅನುಭವದ ಮೂಲವನ್ನು ನೋಡೋದು. ಪದೇ ಪದೇ ಮನಸ್ಸಿನ ಮೂಲವನ್ನು ನೋಡ್ತಾ ನೋಡ್ತಾ ಏನಾಗತ್ತೆ ನಮಗೆ, ನಾನು ಯಾರು ಅಂದರೆ ನಮ್ಮ ಅದು ಮೂಲ ಎಕ್ಸ್ಪೀರಿಯನ್ಸು, ನಾನು ಅಹಂ ಅಂತ ಭಾವನೆ ಬರುತ್ತಲ್ವ, ಆ ಭಾವನೆದ್ದು ಆಧಾರವನ್ನು ನಾವು ತಿಳಿಯೋದಕ್ಕೆ ನಮ್ಗೆ ಅವಾಗ ಗೊತ್ತಾಗತ್ತೆ. ಸೊ ಪದೇ ಪದೇ ಮನಸ್ಸನ್ನು ಅಲ್ಲಿ ತಂದಿಟ್ಕೊಂಡು ಆ ಆಧಾರದಲ್ಲಿ, ಆ ಮೂಲದಲ್ಲಿ ಕೂತ್ಕೊಂಡು ನಾವು ಎಲ್ಲಿ ಅನುಭವ ಆಗ್ತಾ ಇದೆ ಆ ಅನುಭವದ್ದು ಕಂಟೆಂಟು ಅಂದರೆ ಅದ್ರ ವಿಷಯದಲ್ಲಿ ಹೋಗದೆ ಆ ಆಧಾರ ಶಕ್ತಿ ಇದೆಯಲ್ಲ, ಆಧಾರ ಶಕ್ತಿಯಲ್ಲಿ ಕೂತ್ಕೊಂಡ್ರೆ ಏನಾಗತ್ತೆ, ನಮಗೆ ಅದು ಚೈತನ್ಯದ್ದು ಅನುಭವ ಆಗೋಕ್ಕೆ ಶುರುವಾಗತ್ತೆ. ಮತ್ತು ಇನ್ನೊಂದೇನೆಂದರೆ ನಮಗೆ ಜ್ಞಾನ ಬೇಕಾಗತ್ತೆ. ಇದು ನಮ್ಮ ಶಾಸ್ತ್ರಗಳು, ಗುರುಗಳು ಇದೆಲ್ಲ ಪ್ರಾಪ್ತವಾಗಿ ನಮಗೆ ಈ ಚೈತನ್ಯ, ಇದು ಅನುಭವ ನಮ್ಮದು ಮೂಲ ಅನುಭವ, ನಮ್ಮ ಶ್ರೇಷ್ಠ ಅನುಭವ, ಭಗವಂತನ ಸ್ವರೂಪ ಅಂತ ಅದನ್ನು ನಮ್ಮ ಅಂದರೆ ಇದು ನಮ್ಮ ಹೃದಯದಲ್ಲೇ ಭಗವಂತ ಕೂತಿದ್ದಾನೆ ಅಂತ. ಅದೇನೇ ನೋಡಿ, 15ನೇ ಅಧ್ಯಾಯದಲ್ಲಿ ಭಗವಂತ ಹೇಳ್ತಾರೆ, ಸರ್ವಸ್ಯ ಚಾಹಂ ಹೃದಯ ಸನ್ನಿವಿಷ್ಟ ಮತ್ತ ಸ್ಮೃತಿರ್ಜ್ಞಾನಮಪೋಹನಂ ಚ. ಎಲ್ಲರ ಹೃದಯಲ್ಲಿ ನಾನು ಕೂತಿದ್ದಾನೆ, ನಾನು ಕೂತಿದ್ದೀನಿ. ಸೊ ಇದು ನಮ್ಮ ಚೈತನ್ಯ ಸ್ವರೂಪ. ಇದನ್ನು ನಾವು ಪದೇ ಪದೇ ತರ್ತಾ ಏನಾಗತ್ತೆ, ನಮ್ಮ ಜೀವನದಲ್ಲಿ ಏನೇನು ಆಗ್ತಾ ಇದೆ, ನಮಗೆ ಯೋಚನೆ ಬರ್ತಾ ಇದೆ, ನಮಗೆ ಎಷ್ಟೊಂದು ವಿಷಯದಲ್ಲಿ ದುಃಖ ಅನುಭವ ಆಗ್ತಾ ಇದೆ ಅಥವಾ ಸುಖ ಅನುಭವ ಆಗ್ತಾ ಇದೆ, ಅದರಲ್ಲಿ ನಾವು ಅಷ್ಟೊಂದು ಚಂಚಲ ಆಗಲ್ಲ. ನಾವು ಈ ಮೂಲದಲ್ಲೇ ಕೂತಿರ್ತೀವಿ ಯಾವಾಗಲೂ, ಅಥವಾ ಪದೇ ಪದೇ ಇದಕ್ಕೆ ಬರ್ತಾ ಇರ್ತೀವಿ ವಾಪಸ್ ವಾಪಸ್ಸು. ಇದು ಭಗವಂತನ ಸ್ವರೂಪ ನಮ್ಮಲ್ಲಿ. ಇದು ಫಸ್ಟ್ ಲೆವೆಲ್ಲು ಈಗ ಮನಸ್ಸನ್ನು ವಾಪಸ್ ತರೋದು.
ನಮಗಿದು ಈ ಅನುಭವ ಆದಮೇಲೆ ನಮ್ಮ ಚೈತನ್ಯ ಸ್ವರೂಪವದ್ದು ಒಂದು, ಅಂದರೆ ಇದು ಯಾವಾಗಲೂ ಅನುಭವ ಆಗ್ತಿರೋ ಅನುಭವ ಇದು. ಇದನ್ನು ನಮಗೆ ನಾವು ಸ್ವಲ್ಪ ತಿಳ್ಕೊಂಡ್ಬಿಟ್ಟು ಸ್ವಲ್ಪ ಇದರಲ್ಲಿ ಕೂತ್ಕೊಳ್ಳೋದಕ್ಕೆ ನಾವು ಪ್ರಯತ್ನ ಮಾಡಿದ್ರೆ ಆಮೇಲೆ ನೆಕ್ಸ್ಟ್ ಸ್ಟೇಜಲ್ಲಿ ನಮಗೆ ಇದರಲ್ಲಿ ನಾವು ಪರಮಾತ್ಮ ಸ್ವರೂಪವನ್ನು ನೋಡ್ಬೋದು. ಬಟ್ ಅದನ್ನು ಮಾಡೋದಕ್ಕೆ ನಾನು ನೆಕ್ಸ್ಟ್ ಇನ್ನೊಂದು ಕ್ಲಾಸಲ್ಲಿ ಹೇಳ್ತೀನಿ. ಬಟ್ ಇವಾಗ ಈ ಪ್ರಾಕ್ಟೀಸು ಇದು ಇಂಟರ್ಮೀಡಿಯರಿ, ಅದು ಪ್ರಥಮ ಹೆಜ್ಜೆ ಧ್ಯಾನ ಮಾಡೋಕ್ಕೆ ಕಲ್ತ ಮೇಲೆ ಇದನ್ನು ನಾವು ಫಾರ್ಮಲಾಗೂ ಪ್ರಾಕ್ಟೀಸ್ ಮಾಡಬೇಕು, ನಮ್ಮ ಜೀವನದಲ್ಲೂ ಡೈಲಿ ಅವಾಗವಾಗ ಮನಸ್ಸನ್ನು ಆಚೆ ಹೋಗ್ತಿರೋ ಮನಸ್ಸನ್ನು ಆಧಾರಕ್ಕೆ ಅಟೆನ್ಷನ್ ತರೋದು, ಗಮನವನ್ನು ಆ ವಿಷಯದಿಂದ ಆ ಆಧಾರ ಮೂಲ ನಮ್ಮ ಚೈತನ್ಯ ಸ್ವರೂಪ ಅಹಂಭಾವನದಲ್ಲಿ ತರೋದು ಅಭ್ಯಾಸ ಮಾಡಬೇಕು ಇದು. ಸೊ ಇದು ಈ ಅಭ್ಯಾಸ ಶ್ರೇಷ್ಠ ಅಭ್ಯಾಸ, ಇದು ಆತ್ಮಜ್ಞಾನಕ್ಕೆ ಅನುಕೂಲವಾಗಿರೋ ಅಭ್ಯಾಸ ಇದು. ಆಯಿತು, ಇಷ್ಟು ಹೇಳಿ ನಾನು ಈ ವಿಷಯವನ್ನು ಇಲ್ಲಿ ಮುಗಿಸ್ತೀನಿ. ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ.